ನಮಸ್ಕಾರ. ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ಬ ಟ್ರೈನಲ್ಲಿ ಕುತ್ಕೊಂಡು ಹೋಗ್ತಾ ಇದ್ರು. ಅವ್ರ ಜೊತೆ ಒಂದ್ ಸಣ್ಣ ಮಗು, ಒಂದು 6 ವರ್ಷ ಇರ್ಬೋದು, ಅವ್ರ ಮಗ ಅನ್ಸುತ್ತೆ. ಸರಿ, ಟ್ರೈನಲ್ಲಿ ಕೂತಿದ್ದಾರೆ. ಎದುರುಗಡೆ ಬೇರೆ ಪ್ಯಾಸೆಂಜರ್ಸ್ ಇರ್ತಾರಲ್ಲ, ಅವರು ಕೂತ್ಕೊಂಡಿದ್ದಾರೆ. ಆದ್ರೆ ಈ ಜೊತೆಲಿ ಹೋಗ್ತಾ ಇದ್ದಾರೆ ಸಣ್ಣ ಮಗು, ಇದು ಸಿಕ್ಕಾಪಟ್ಟೆ ತೀಟೆ ಅಂದ್ರೆ ತೀಟೆ. ಯಾರ್ದೋ ಹೋಗುತ್ತೆ, ಏನೋ ಅವ್ರದ್ದು ಜುಟ್ಟು ಎಳ್ದ್ಬಿಟ್ಟು ಆಚೆ ಬರುತ್ತೆ, ಇನ್ನೊಂದು ಜೋರಾಗಿ ಕಿರ್ಚುತ್ತೆ, ಇನ್ನೊಂದು ಮಗು ಏನೋ ಬಿಸ್ಕೆಟ್ ತಿಂತಾ ಇದ್ದಾರೆ ಅದನ್ನ ಕಿತ್ಕೊಳಕ್ ಹೋಗುತ್ತೆ. ಹಿಂಗೆ ಎಲ್ಲರಿಗೂ ಟಾರ್ಚರ್ ಕೊಡ್ತಾ ಇದೆ ಮಗು. ಆದ್ರೆ ಪ್ರತಿ ಸರಿನೂ ಈ ಮಗು ಏನಾದ್ರು ತೀಟೆ ಮಾಡಿದಾಗ, ಬೇರೆಯವ್ರಿಗೆ ತೊಂದರೆ ಕೊಟ್ಟಾಗ, ಅವರಪ್ಪ ಕೂತಿದಾರಲ್ಲ ಪಕ್ಕದಲ್ಲಿ, ಅವ್ರೇನಿಲ್ಲ ಕಣ್ಣು ಮುಚ್ಕೊಂಡು ಗಣೇಶ ಕೀಪ್ ಕ್ವೈಟ್ ಇಷ್ಟೇ. ಮಗು ಹೋಗುತ್ತೆ, ಇನ್ಯಾರಿಗೋ ಟಪ್ ಅಂತ ಹೊಡೆದ್ಬಿಟ್ಟು ಬರುತ್ತೆ, ಅವ್ರು ಕಿರಿಸ್ತಾ ಇರ್ತಾರೆ. ಇವ್ರಪ್ಪ ನೋಡಿದ್ರೆ ಗಣೇಶ ಕೀಪ್ ಕ್ವೈಟ್ ಅಷ್ಟೇ. ಇನ್ನೊಂದು ಹೋಗುತ್ತೆ, ಆ ಮಗು ಹೋಗಿ ಇನ್ಯಾರ್ದೋ ಮಗು ಆಟ ಆಡ್ತಾ ಇದ್ರೆ ಅದ್ರದ್ದು ಆಟ ಸಾಮಾನು ಕಿತ್ಕೊಂಡ್ ಬಂದ್ಬಿಡುತ್ತೆ, ಅವರೆಲ್ಲ ಅಟ್ಸ್ಕೊಂಡ್ ಬರ್ತಾ ಇರ್ತಾರೆ ಬೇಜಾರ್ ಮಾಡ್ಕೊಂಡು. ಇವ್ರಪ್ಪ ಮಾತ್ರ ಬಹಳ ಸೈಲೆಂಟ್, ಸುಮ್ನೆ ಕಣ್ಣು ಮುಚ್ಕೊಂಡು ಗಣೇಶ ಕೀಪ್ ಕ್ವೈಟ್ ಅಷ್ಟೇ. ಹಿಂಗೇ ಮಾಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ಕೂತಿದ್ದವ್ರು ಒಬ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವ್ರು ಹೇಳಿದ್ರು, ರೀ ನಿಮ್ ಗಣೇಶ ಇಷ್ಟೊಂದು ತೀಟೆ ಮಾಡ್ತಾ ಇದ್ದಾನೆ, ಸುಮ್ನೆ ನೀವು ಕಣ್ಣು ಮುಚ್ಕೊಂಡು ಗಣೇಶ ಕೀಪ್ ಕ್ವೈಟ್ ಅಂದ್ರೆ ಸುಮ್ನೆ ಇರ್ತಾನೇನ್ರಿ ಅವನು, ನಾಳಕ್ ಬಾರಿಸ್ರಿ ಅವ್ನಿಗೆ, ಸರಿ ಹೋಗ್ತಾನ ಅವನು. ಸರಿ, ಇವ್ರು ಹೇಳಿದ್ರು, ಸರ್ ತಪ್ಪು ತಿಳ್ಕೊಬೇಡಿ ಸರ್, ಗಣೇಶ ನನ್ನ ಹೆಸರು ಸರ್, ಅರ್ಥ ಆಯ್ತಲ್ಲ, ಗಣೇಶ ಮಗು ಹೆಸರಲ್ಲ, ಗಣೇಶ ನನ್ನ ಹೆಸರು ಸರ್. ಯಾಕೆಂದ್ರೆ ಅವ್ನ್ ತೀಟೆ ಮಾಡ್ದಾಗೆಲ್ಲ ಹೆಂಗೋ ಅವ್ನ್ ನನ್ ಮಾತು ಕೇಳಲ್ಲ, ನನಗೆ ಅವ್ನ್ ಕಂಟ್ರೋಲ್ ಮಾಡಕ್ಕಾಗಲ್ಲ, ಅಟ್ಲೀಸ್ಟ್ ನನ್ನನ್ನಾದ್ರೂ ನಾನು ಕಂಟ್ರೋಲ್ ಮಾಡ್ಕೋಬೋದಲ್ಲ, ಅದಕ್ಕೆ ಕಣ್ಮುಚ್ಕೊಂಡು ಗಣೇಶ ಕೀಪ್ ಕ್ವೈಟ್ ಅಂತ ನನಗೆ ನಾನೇ ಹೇಳ್ಕೊಂಡು ಸಮಾಧಾನ ಮಾಡ್ಕೋತಾ ಇದ್ದೀನಿ ಸರ್ ಅಷ್ಟೇ ಅಂದ್ರು. ಸ್ನೇಹಿತರ, ಅರ್ಥ ಆಯ್ತಲ್ಲ, ನಮ್ಮಲ್ಲೂ ಎಷ್ಟು ಜನ ಈ ಗಣೇಶನ್ ತರ ಇದೀವಿ. ನಮ್ ಸುತ್ತಮುತ್ತ ಎಷ್ಟೊಂದ್ ಜನ ಬೇಜಾರ್ ಮಾಡ್ತಾ ಇರ್ತಾರೆ, ಇರಿಟೇಟ್ ಮಾಡ್ತಾ ಇರ್ತಾರೆ, ಕರೆಕ್ಟ್ ಅಲ್ಲ? ಅವ್ರನ್ನಂತೂ ಬದಲಾಯಿಸಕ್ಕಾಗಲ್ಲ, ಅಟ್ಲೀಸ್ಟ್ ನಮ್ಮನ್ನಾದ್ರೂ ನಾವು ಸಮಾಧಾನವಾಗಿ ಇಟ್ಕೋಬೋದಲ್ಲ. ಆದ್ರಿಂದ ಬೇರೆಯವರು ಸಿಕ್ಕಾಪಟ್ಟೆ ಇರಿಟೇಟ್ ಮಾಡ್ತಾ ಇದ್ರೆ ನಾವು ಕೋಪ ಮಾಡ್ಕೊಂಡು ನಮ್ಮ ಹೆಲ್ತ್ ನ ಹಾಳು ಮಾಡ್ಕೊಳಕ್ ಬದಲು ನಮ್ಮ ಹೆಸರು ನಾವೇ ಹೇಳ್ಕೊಂಡು ಕೀಪ್ ಕ್ವೈಟ್ ಕೀಪ್ ಕ್ವೈಟ್ ಅಂತ ಸಮಾಧಾನ ಮಾಡ್ಕೊಂಡು ಸಂತೋಷವಾಗಿ ಇದ್ಬಿಟ್ರೆ ನಾವು ಸಮಾಧಾನವಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ ಅಲ್ವಾ ಸ್ನೇಹಿತರೆ? Thank you so much for listening. Thank you.